ಸ್ನೇಹಿತರೆ ನಮಸ್ಕಾರ, Maahiti yaanaಕ್ಕೆ ಸ್ವಾಗತ ಸುಸ್ವಾಗತ. ನಾರಾಯಣ ನಾರಾಯಣ. ಗೆಳೆಯರೇ, ವಿದ್ಯಾವಂತ, ದೇಶಪ್ರೇಮಿ, ಜಾತ್ಯತೀತ ಪ್ರಜೆಗಳಾದ ನಾವು ನಮಗೆ ಈ ಸಮಾಜದಲ್ಲಿ ಸಿಗಬಹುದಾಗಿದ್ದ ಸೌಲಭ್ಯಗಳೇನಾದರೂ ಸಿಗದೇ ಹೋದರೆ ಅಥವಾ ಯಾವುದೋ ಒಂದು ಸ್ವಾರ್ಥ ಸಾಧನೆಗಾಗಿ ಬೇಡಿಕೆಗಳನ್ನಿಟ್ಟು ಆ ಬೇಡಿಕೆಗಳು ಈಡೇರದೆ ಹೋದರೆ, ಅಷ್ಟೇ ಯಾಕೆ ಕೆಲವೊಮ್ಮೆ ಶಿಕ್ಷಣ ಇಲ್ಲವೇ ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸಕ್ಕಾಗಿ ಜಾತಿಗಳ ಆಧಾರದ ಮೇಲೆ ಸೂಕ್ತ ಮೀಸಲಾತಿ ದೊರೆಯದೆ ಹೋದಾಗಲೂ ಸಹ ನಾವುಗಳು ಅವಿದ್ಯಾವಂತ, ದೇಶ ವಿರೋಧಿ ಹಾಗೂ ಪ್ರತ್ಯೇಕ ಜಾತಿಪರ ಪ್ರಜೆಗಳಾಗಿ ವರ್ತಿಸಲಿಕ್ಕೆ ಶುರು ಮಾಡ್ತಿದ್ದಂತಹ ಅನೇಕ ಉದಾಹರಣೆಗಳು ನಮ್ಮ ಮುಂದೆ ನಡೆದು ಹೋಗಿವೆ. ಅಂತಹ ಸಮಯಗಳಲ್ಲಿ ನಾವೆಲ್ಲರೂ ನಮ್ಮ ಭಾರತದ ಸಂವಿಧಾನದಲ್ಲಿ ವಿಶೇಷ ಸ್ಥಾನ ಪಡೆದುಕೊಂಡಿರುವ ಮೂಲಭೂತ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ. ನೋಡ್ರಪ್ಪ, ನನಗೆ ಈ ರೀತಿಯಾಗಿ ಅನ್ಯಾಯವಾಗಿದೆ, ಇದು ಸಹ ನನ್ನ ಮೂಲಭೂತ ಹಕ್ಕಾಗಿರುವ ಇಂತಹದ್ದಕ್ಕೆ ಧಕ್ಕೆಯನ್ನುಂಟು ಮಾಡ್ತಿದೆ ಎಂದೆಲ್ಲ ಹಲವು ಬಾರಿ ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೂ ಲಭ್ಯವಿರುವ ಮೂಲಭೂತ ಹಕ್ಕುಗಳಿಂದ ತಮ್ಮ ನಿಲುವನ್ನು ಅಥವಾ ಬೇಡಿಕೆಯನ್ನು ಸಮರ್ಥನೆ ಮಾಡಿಕೊಳ್ತಿರ್ತೀವಿ. ಆದರೆ ಎಂದಾದರೂ ನಮ್ಮ ದೇಶದ ಜನಗಳು, ಇಲ್ಲರಪ್ಪ, ಇದು ನನ್ನ ಪರಮ ಕರ್ತವ್ಯ, ಭಾರತದ ಪ್ರಜೆಯಾಗಿದ್ದರಿಂದ ನಾನು ಈ ರೀತಿ ನಡ್ಕೋಬೇಕು ಹಾಗೂ ಇಂತಿಂತಹ ಕೆಲಸ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡಬೇಕು, ಯಾಕಂದರೆ ಇವು ನನ್ನ ಮೂಲಭೂತ ಕರ್ತವ್ಯಗಳ ಅಡಿಯಲ್ಲಿ ಬರುವಂತಹವು ಅಂತೆಲ್ಲ ನಮ್ಮಲ್ಲಿ ಯಾರಾದರೂ ಮಾತಾಡೋದನ್ನು ಕೇಳಿದ್ದೀರಾ? ಎಷ್ಟೋ ಜನಕ್ಕೆ ಈ ದೇಶದ ಪ್ರಜೆಗಳಾದ ನಮಗೂ ಸಹ ಕೆಲವೊಂದಿಷ್ಟು ಪಾಲನೆ ಮಾಡಬೇಕಾದ ಕರ್ತವ್ಯಗಳೂ ಸಹ ಇದ್ದಾವೆ, ಅವುಗಳನ್ನು ಮೂಲಭೂತ ಕರ್ತವ್ಯಗಳು ಅಂತ ಕರಿತೀವಿ ಅನ್ನೋದೇ ಗೊತ್ತಿಲ್ಲ. ಇನ್ನು ಅವುಗಳನ್ನು ಪಾಲಿಸೋದು ದೂರ ಉಳಿತು. ಹಾಗಾದರೆ ಆ ಕರ್ತವ್ಯಗಳನ್ನು ತಿಳ್ಕೊಳ್ಳೋಕ್ಕೂ ಮುಂಚೆ ನಮ್ಮ ಮೂಲಭೂತ ಹಕ್ಕುಗಳನ್ನು ಒಂದು ಸಾರಿ ಮೆಲುಕು ಹಾಕೋಣ. ಗೆಳೆಯರೇ, ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಹಾಗೂ ಕೊನೆಯದಾಗಿ ಸಾಂವಿಧಾನಿಕ ಪರಿಹಾರಗಳ ಹಕ್ಕು, ಈ ಆರೂ ಮೂಲಭೂತ ಹಕ್ಕುಗಳನ್ನು ಭಾರತದ ಸಂವಿಧಾನದ ಭಾಗ ಮೂರರಲ್ಲಿ ಪ್ರತಿಪಾದಿಸಲಾಗಿದೆ. ವ್ಯಕ್ತಿಗಳ ಬೌದ್ಧಿಕ, ನೈತಿಕ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ಈ ಹಕ್ಕುಗಳು ಅಗತ್ಯವಿದ್ದು, ವ್ಯಕ್ತಿಗಳ ಅಸ್ತಿತ್ವ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗೆ ಅತಿ ಅವಶ್ಯಕವಾಗಿರುವ ಹಕ್ಕುಗಳು ಇವಾಗಿರುವುದರಿಂದ ನವದೀಪ್ ಚೌಧರಿಯವರ ಪ್ರಕಾರ ಇವುಗಳನ್ನು ಮೂಲಭೂತ ಹಕ್ಕುಗಳು ಅಂತ ಕರೆಯಲಾಯಿತು. ಗೆಳೆಯರೇ, ಮೊದಲನೆಯ ಮೂಲಭೂತ ಹಕ್ಕಿನ ಪ್ರಕಾರ ಕಾನೂನಿನ ಮುಂದೆ ಸರ್ವರೂ ಸಮಾನರು, ಕಾನೂನಿಗಿಂತ ಶ್ರೇಷ್ಠರು ಯಾರೂ ಇಲ್ಲ. ಹಾಗಾಗಿ ಕಾನೂನಿಗೆ ಸರ್ವರು ತಲೆಬಾಗಲೇಬೇಕು. ಕಾನೂನು ಯಾರಿಗೂ ಅಸಮಾನತೆಯನ್ನು ಬೆಂಬಲಿಸಲ್ಲ ಮತ್ತು ಜಾತಿ, ಲಿಂಗ, ಭಾಷೆ ಹಾಗೂ ಹುಟ್ಟಿದ ಸ್ಥಳದ ಆಧಾರದ ಮೇಲೆ ಯಾವುದೇ ತಾರತಮ್ಯ ಮಾಡುವುದಿಲ್ಲ ಮತ್ತು ಎಲ್ಲ ಸಾರ್ವಜನಿಕ ಹುದ್ದೆಗಳಲ್ಲಿ ಸಮಾನ ಅವಕಾಶವನ್ನು ನೀಡಬೇಕೆಂದು ಈ ಹಕ್ಕು ತಿಳಿಸ್ತದೆ. ಅಷ್ಟೇ ಅಲ್ಲದೆ ಅಸ್ಪೃಶ್ಯತೆಯನ್ನು ಖಡಾಖಂಡಿತವಾಗಿ ನಿಷೇಧಿಸುತ್ತಾ ಮಿಲಿಟರಿ ಹಾಗೂ ಸರ್ಕಾರಿ ಬಿರುದುಗಳನ್ನು ಬಿಟ್ಟು ಉಳಿದೆಲ್ಲ ಬಿರುದುಗಳನ್ನು ರದ್ದತಿಗೊಳಿಸುವಂತೆ ಸಮಾನತೆ ಹಕ್ಕು ತಿಳಿಸುತ್ತೆ. ಆದರೆ ಗೆಳೆಯರೇ, ವಾಸ್ತವವಾಗಿ ಗಮನಿಸುವುದಾದರೆ ಇದರಲ್ಲೂ ಸಹ ಅಪವಾದವೆಂಬಂತೆ ಕೆಲವು ಸಮಾನತೆಯ ಹಕ್ಕುಗಳನ್ನು ಈಗಿನ ರಾಜಕೀಯ ವ್ಯವಸ್ಥೆ ನಮ್ಮಿಂದ ಕಸಿದುಕೊಂಡು ಬಿಟ್ಟಿದೆ. ಇನ್ನು ಎರಡನೆಯ ಮೂಲಭೂತ ಹಕ್ಕು ನಮಗೆಲ್ಲ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ಅಸ್ತ್ರಗಳಿಲ್ಲದೆ ಶಾಂತಿಯುತವಾಗಿ ಒಂದೆಡೆ ಸೇರುವ ಸ್ವಾತಂತ್ರ್ಯವನ್ನು, ಸಂಘ ಮತ್ತು ಸಂಸ್ಥೆಗಳನ್ನು ರಚಿಸುವ ಸ್ವಾತಂತ್ರ್ಯವನ್ನು, ಭಾರತದಾದ್ಯಂತ ಚಲಿಸುವ ಸ್ವಾತಂತ್ರ್ಯವನ್ನು, ಭಾರತದ ಯಾವುದೇ ಭಾಗದಲ್ಲಿ ವಾಸಿಸುವ ಮತ್ತು ಖಾಯಂ ಆಗಿ ನೆಲೆಸುವ ಸ್ವಾತಂತ್ರ್ಯವನ್ನು, ಇದಷ್ಟೇ ಅಲ್ಲದೆ ಯಾವುದೇ ವೃತ್ತಿಯನ್ನು ನಡೆಸುವ ಅಥವಾ ಯಾವುದೇ ವಾಣಿಜ್ಯ ಅಥವಾ ವ್ಯವಹಾರಗಳಲ್ಲಿ ತೊಡಗುವ ಸ್ವಾತಂತ್ರ್ಯವನ್ನು ಸಹ ಈ ಸ್ವಾತಂತ್ರ್ಯದ ಹಕ್ಕು ನಮಗೆಲ್ಲ ನೀಡುತ್ತದೆ. ವಿಪರ್ಯಾಸ ಅಂದರೆ ಕೆಲವರು ಈ ಹಕ್ಕನ್ನು ದುರುಪಯೋಗ ಪಡಿಸಿಕೊಳ್ತಾರೆ, ಇನ್ನೂ ಕೆಲವರು ಇಂತಹದ್ದೊಂದು ಹಕ್ಕನ್ನು ನಮ್ಮ ಸಂವಿಧಾನ ನಮಗೆಲ್ಲ ನೀಡಿದೆ ಅನ್ನೋದೇ ಗೊತ್ತಿಲ್ಲದೆ ಅನೇಕ ಬಾರಿ ತಮ್ಮ ಅಜ್ಞಾನದ ಬಂದಿಖಾನೆಯಲ್ಲಿ ಬಂದಿಯಾಗಿಬಿಟ್ಟಿರ್ತಾರೆ. ಗೆಳೆಯರೆ, ಮೂರನೆಯ ಮೂಲಭೂತ ಹಕ್ಕು ನಮ್ಮನ್ನೆಲ್ಲ ಶೋಷಣೆಗೆ ಒಳಗಾಗದಂತೆ ರಕ್ಷಣೆ ಮಾಡಲಿಕ್ಕಾಗಿ ಇರುವಂಥದ್ದು. ಇದು ಮಾನವ ಜೀವಿಗಳ ಮಾರಾಟ ಮತ್ತು ಅನೈತಿಕ ಕಾರ್ಯಗಳಿಗೆ ನಮ್ಮಲ್ಲಿನ ಯಾರನ್ನಾದರೂ ತಳ್ಳುವುದನ್ನು ನಿಲ್ಲಿಸುತ್ತದೆ. ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಕಾರ್ಖಾನೆಗಳಲ್ಲಿ, ಗಣಿಗಳಲ್ಲಿ ಹಾಗೂ ಇನ್ನಿತರ ಹಾನಿಕಾರಕ ವೃತ್ತಿಗಳಲ್ಲಿ ತೊಡಗಿಸುವುದರ ಮೇಲೆ ನಿಷೇಧವನ್ನು ಈ ಹಕ್ಕು ಹೇರುತ್ತದೆ. ಇನ್ನು ನಾಲ್ಕನೆಯ ಮೂಲಭೂತ ಹಕ್ಕು ನಮ್ಮೆಲ್ಲರಿಗೂ ನಾವುಗಳು ಯಾವುದೇ ಧರ್ಮವನ್ನು ಸ್ವೀಕರಿಸುವ, ಆಚರಿಸುವ ಮತ್ತು ಪ್ರಚಾರ ಮಾಡುವ ಹಕ್ಕನ್ನು ನೀಡುತ್ತದೆ. ಯಾವುದೇ ನಿರ್ದಿಷ್ಟ ಧರ್ಮವನ್ನು ಪ್ರಚಾರ ಮಾಡಲು ತೆರಿಗೆ ನೀಡುವಿಕೆಯಿಂದ ನಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೆ. ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಧಾರ್ಮಿಕ ಬೋಧನೆ ಅಥವಾ ಪೂಜಾ ಸಮಾರಂಭಗಳಲ್ಲಿ ಭಾಗವಹಿಸುವ ಸ್ವಾತಂತ್ರ್ಯವನ್ನು ಸಹ ಇದು ನೀಡುತ್ತೆ. ಇನ್ನು ಐದನೆಯ ಮೂಲಭೂತ ಹಕ್ಕು ನಮ್ಮ ದೇಶದ ಅಲ್ಪಸಂಖ್ಯಾತರ ಭಾಷೆ, ಹಸ್ತಾಕ್ಷರ ಮತ್ತು ಸಾಂಸ್ಕೃತಿಕ ರಕ್ಷಣೆಗೆ ಒತ್ತು ಕೊಡುತ್ತಾ ಅಲ್ಪಸಂಖ್ಯಾತರ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸುವ ಮತ್ತು ನಿರ್ವಹಿಸುವ ಹಕ್ಕನ್ನು ಒದಗಿಸುತ್ತೆ. ಇದಷ್ಟೇ ಅಲ್ಲದೆ ಸರ್ಕಾರಿ ಅಥವಾ ಸರ್ಕಾರದಿಂದ ಧನ ಸಹಾಯ ಪಡೆಯುವ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಧರ್ಮ, ಜನಾಂಗ, ಜಾತಿ ಅಥವಾ ಭಾಷೆಯ ಆಧಾರದ ಮೇಲೆ ಪ್ರವೇಶ ನಿರಾಕರಿಸುವುದರ ಮೇಲೆ ನಿಷೇಧವನ್ನು ಸಹ ಈ ಹಕ್ಕು ಹೇರುತ್ತೆ. ಇನ್ನು ಕೊನೆಯ ಮೂಲಭೂತ ಹಕ್ಕಾದ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಹೆಸರೇ ಸೂಚಿಸುವಂತೆ ಉಳಿದ ಎಲ್ಲ ಮೂಲಭೂತ ಹಕ್ಕುಗಳ ಅನುಷ್ಠಾನಕ್ಕೆ ಸಂವಿಧಾನಿಕ ಪರಿಹಾರವನ್ನು ಪಡೆಯುವ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ. ಹಾಗಾಗಿಯೇ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಈ ಮೂಲಭೂತ ಹಕ್ಕಿರುವ ಮೂವತ್ತೆರಡನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದರು. ಗೆಳೆಯರೇ, ಇದೆಲ್ಲ ಸರಿ. ಪ್ರತಿಯೊಬ್ಬ ಪ್ರಜೆಗೂ ತನ್ನ ವೈಯಕ್ತಿಕ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿರುವ ಕೆಲವು ವಿಶೇಷ ಹಕ್ಕುಗಳಿರಬೇಕು ನಿಜ, ಅದಕ್ಕೆ ಯಾವುದೇ ಅಡ್ಡಿಯಿಲ್ಲ. ಆದರೆ ಅದೇ ಭಾರತದ ಪ್ರಜೆಗೆ ತನ್ನ ನೆಲಕ್ಕಾಗಿ, ತನ್ನ ದೇಶಕ್ಕಾಗಿ, ತಾನಿರುವ ಸಮಾಜಕ್ಕಾಗಿ ಒಂದಷ್ಟೇನಾದರೂ ಒಳ್ಳೆಯ ಕೆಲಸಗಳನ್ನು ಮಾಡುವ ಜವಾಬ್ದಾರಿ ಇರಬೇಕಲ್ವೇ?
ಅದಕ್ಕಾಗಿ ಒಂದಷ್ಟು ಕರ್ತವ್ಯಗಳನ್ನು ಆತ ಪಾಲಿಸಬೇಕಲ್ಲವೇ? ಹಾಗಾದರೆ ನಮ್ಮ ಸಂವಿಧಾನದಲ್ಲಿರುವ ಭಾರತದ ಪ್ರತಿಯೊಬ್ಬರೂ ಖಂಡಿತವಾಗಿಯೂ ಮಾಡಲೇಬೇಕಾದ ಮೂಲಭೂತ ಕರ್ತವ್ಯಗಳು ಯಾವುವು ಇದ್ದಾವೆ ಅನ್ನೋದನ್ನು ನೋಡೋದಾದರೆ, ಸಂವಿಧಾನವನ್ನು ಪಾಲಿಸುವುದು, ಅದರ ಆಶಯಗಳನ್ನು ಗೌರವಿಸುವುದು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು, ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿ ಕೊಟ್ಟ ಆದರ್ಶಗಳನ್ನು ಗೌರವಿಸುವುದು ಮತ್ತು ಪಾಲಿಸುವುದು, ಭಾರತದ ಸಾರ್ವಭೌಮತ್ವ, ಅಖಂಡತೆ ಮತ್ತು ಏಕತೆಯನ್ನು ಎತ್ತಿ ಹಿಡಿಯುವುದು ಮತ್ತು ಕಾಪಾಡುವುದು, ದೇಶವನ್ನು ರಕ್ಷಿಸುವುದು ಮತ್ತು ದೇಶ ಸೇವೆಗೆ ಸಿದ್ಧರಿರುವುದು, ವಿವಿಧ ಮತ, ಪಂಥ, ಭಾಷೆ ಮತ್ತು ಪ್ರಾಂತ್ಯಗಳ ಜನರೊಂದಿಗೆ ಸಹೋದರತ್ವ ಮತ್ತು ಸೌಹಾರ್ದದಿಂದ ಇರುವುದು, ಮಹಿಳೆಯರಿಗೆ ಅಗೌರವ ತೋರುವ ಪದ್ಧತಿಗಳನ್ನು ತಿರಸ್ಕರಿಸುವುದು, ನಮ್ಮ ವೈವಿಧ್ಯಮಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಗೌರವಿಸುವುದು ಮತ್ತು ಕಾಪಾಡುವುದು, ದೇಶದ ಕಾಡು, ವನ್ಯಜೀವಿಗಳನ್ನು, ನದಿಗಳನ್ನು ಸೇರಿದಂತೆ ಪರಿಸರವನ್ನು ಉಳಿಸಿ ಬೆಳೆಸುವುದು, ವೈಜ್ಞಾನಿಕ ಮನೋಧರ್ಮವನ್ನು ಬೆಳೆಸುವುದು, ಪ್ರಶ್ನೆ ಮಾಡುವ ಮತ್ತು ಬದಲಾವಣೆಗೆ ಒಗ್ಗಿಕೊಳ್ಳುವ ಮನಸ್ಥಿತಿ ಬೆಳೆಸಿಕೊಳ್ಳುವುದು, ಸಾರ್ವಜನಿಕ ಸ್ವತ್ತನ್ನು ಕಾಪಾಡಿಕೊಳ್ಳುವುದು, ಹಿಂಸೆಯನ್ನು ತೊರೆಯುವುದು, ಎಲ್ಲ ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಗಳಲ್ಲಿ ಉನ್ನತಿಯನ್ನು ಸಾಧಿಸಲು ಪ್ರಯತ್ನಿಸಿ ದೇಶದ ಪ್ರಗತಿಗಾಗಿ ಶ್ರಮಿಸುವುದು. ಎಲ್ಲ ತಂದೆ ತಾಯಿಯರು ಹಾಗೂ ಪೋಷಕರು ತಮ್ಮ ಆರರಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಮಕ್ಕಳೆಲ್ಲರಿಗೂ ಶಿಕ್ಷಣ ಪಡೆಯುವ ಅವಕಾಶವನ್ನು ನೀಡತಕ್ಕದ್ದು. ಇವೆಲ್ಲವೂ ನ್ಯಾಯರಕ್ಷಿತವಲ್ಲ, ಆದರೆ ಕರ್ತವ್ಯ ಉಲ್ಲಂಘನೆಯಾದರೆ ಅವರನ್ನು ಶಿಕ್ಷಿಸಬಹುದು. ಮೂಲಭೂತ ಹಕ್ಕುಗಳನ್ನು ಕೇಳುವಂತೆ ಮೂಲಭೂತ ಕರ್ತವ್ಯಗಳನ್ನೂ ಪಾಲಿಸುವುದು ಪ್ರತಿಯೊಬ್ಬ ಭಾರತೀಯ ಪೌರನ ಆದ್ಯ ಕರ್ತವ್ಯವಾಗಿದೆ ಗೆಳೆಯರೇ. ಆದರೆ ನಮ್ಮಲ್ಲಿನ ಕೆಲವರಿಗೆ ರಾಷ್ಟ್ರ ಪ್ರೇಮ ಎಷ್ಟರ ಮಟ್ಟಿಗೆ ಇದೆ ಅಂದರೆ, ಹಿಂದೂಸ್ಥಾನದಲ್ಲಿದ್ದುಕೊಂಡೇ ಪಾಕಿಸ್ತಾನಕ್ಕೆ ಜೈಕಾರ ಹಾಕೋರಿದ್ದಾರೆ, ಸಂಸತ್ತಿನಲ್ಲಿಯೇ ಜೈ ಪ್ಯಾಲೆಸ್ತೀನ್ ಅನ್ನೋರಿದ್ದಾರೆ. ಇಂತಹವರೇ ಸ್ವಾತಂತ್ರ್ಯಕ್ಕಾಗಿ ಜೀವನವನ್ನೇ ಸಮರ್ಪಿಸಿದ್ದವರಾಗಿದ್ದರೂ ತಮ್ಮ ಸನಾತನ ಧರ್ಮದ ಪ್ರತಿ ಕಳಕಳಿ ಉಳ್ಳವರಾಗಿದ್ದರಿಂದ ಮಾತ್ರಕ್ಕೆ ಅವರನ್ನು ಶಪಿಸ್ತಿರ್ತಾರೆ. ಭಾರತದ ಅಖಂಡತೆಯನ್ನು, ಏಕತೆಯನ್ನು ಎತ್ತಿ ಹಿಡಿಯುವ ಬದಲು ಭಾರತ ತೇರೆ ತುಕುಡೆ ಹೊಂಗೆ ಅನ್ನೋ ದೇಶದ್ರೋಹಿ ಘೋಷಣೆಯನ್ನ ಕೂಗೋರಿದ್ದಾರೆ. ಅಕ್ಕಪಕ್ಕದ ದೇಶಗಳಲ್ಲಿ ತಮ್ಮ ಕೋಮಿನವರಿಗೆ ಅಲ್ಲೆಲ್ಲೋ ಏನೋ ಆದರೆ ಇಲ್ಲಿ ಇವರ ಕರುಳು ಚುರ್ರನ್ನುತ್ತೆ. ಆದರೆ ನಮ್ಮ ದೇಶದಲ್ಲಿಯೇ ಬೇರೆ ಕೋಮಿನವರ ರಕ್ತ ಹರಿದರೂ, ಅವರ ಮೇಲೆ ಅತ್ಯಾಚಾರ ಅನಾಚಾರ ಎಸಗಿದರೂ ಹಾಗೆ ಮಾಡಿದವರು ತಮ್ಮ ಧರ್ಮದವರು ಅಲ್ವಾ ಅನ್ನೋ ಕಾರಣಕ್ಕೆ ಅವರ ಪರ ನಿಂತು ಬಿಡ್ತಾರೆ. ಇನ್ನು ಇವರುಗಳಿಂದ ಅದ್ಯಾವ ತರಹದ ಸಹೋದರತ್ವ ನಿರೀಕ್ಷೆ ಮಾಡಲಿಕ್ಕಾಗುತ್ತೆ? ಮಹಿಳೆಯರನ್ನು ಹತ್ತಿಕ್ಕುವ ಅನೇಕ ರೂಢಿಗಳನ್ನು, ಪದ್ಧತಿಗಳನ್ನು ತಮ್ಮ ಧಾರ್ಮಿಕ ಕಾನೂನಿನಲ್ಲಿದೆ ಅನ್ನೋ ಕಾರಣಕ್ಕೆ ಈಗಲೂ ಆಚರಿಸಿಕೊಂಡು ಬರ್ತಾನೆ ಇದ್ದಾರೆ. ಸನಾತನ ಸಂಸ್ಕೃತಿ ಪದ್ಧತಿ ಈ ದೇಶದ ಮುಕುಟ ಅನ್ನೋದು ತಿಳಿದಿದ್ದರೂ ಅದಕ್ಕೆ ಮಸಿ ಬಳಿದು ತಮ್ಮ ಹುಕುಂ ಚಲಾಯಿಸೋಕೆ ಬರ್ತಾರೆ. ಮನುಷ್ಯರನ್ನೇ ನೆಲಕ್ಕುರುಳಿಸೋರಿಗೆ ಕಾಡು ವನ್ಯಜೀವಿಗಳು ಯಾವ ಲೆಕ್ಕ?
ನಾವುಗಳು ಗಂಗೆಯನ್ನು ಪೂಜಿಸ್ತೀವಿ, ಅವರು ತಿನ್ನೋ ಅನ್ನೋಕ್ಕೆ ಉಗಿತಾರೆ. ಅಬ್ದುಲ್ ಕಲಾಂರಂತಹ ವಿಜ್ಞಾನಿಯ ಮನೋಧರ್ಮವನ್ನು ನಾವೆಲ್ಲರೂ ಬೆಳೆಸಿಕೊಳ್ಳಬೇಕು ಅಂತಿದ್ರೆ ಕೆಲವರಿಗೆ ಬೇರೆ ಯಾರ್ಯಾರು ಆದರ್ಶಗಳು. ದೇಶದ ಸಾರ್ವಜನಿಕ ಸ್ವತ್ತನ್ನು ಕಾಪಾಡಬೇಕು, ಹಿಂಸೆಯನ್ನು ತೊರಿಬೇಕು ಅನ್ನೋದು ಸಂವಿಧಾನದಲ್ಲೇ ಇದ್ದರೂ ಅದ್ಯಾವುದು ಇವರುಗಳ ಕಣ್ಣಿಗೆ ಕಾಣೋದೇ ಇಲ್ಲ. ಹಿಂಸೆಯನ್ನು ತಮ್ಮ ವೃತ್ತಿಯಾಗಿಸಿಕೊಂಡು ಈ ದೇಶವನ್ನು ರೈಲುಗಳ ಹಳಿಗಳಿಗೆ ಕಲ್ಲಿಟ್ಟಾದರೂ ಹಾಳು ಮಾಡಬೇಕಲ್ಲ ಅನ್ನೋ ಪ್ರವೃತ್ತಿ ಕೆಲವರದ್ದು. ಇನ್ನು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಯುತ ಶಿಕ್ಷಣ ಕೊಡಬೇಕು, ಅದು ಪ್ರತಿಯೊಬ್ಬ ಮಕ್ಕಳ ಹಕ್ಕು ಅನ್ನೋದು ತಿಳಿದಿದ್ದರೂ ಡಜನ್ ಗಟ್ಟಲೆ ಮಕ್ಕಳನ್ನು ಹುಟ್ಟಿಸೋದು ಮಾತ್ರ ನಮಗೆ ಗೊತ್ತು. ಅವರು ಶಿಕ್ಷಣ ಪಡೀತಾರೋ ಇಲ್ಲ ಈ ದೇಶದ ಅನ್ನ ತಿಂದು ಈ ದೇಶಕ್ಕೆ ವಿರುದ್ಧವಾಗಿ ದ್ರೋಹ ಬಗಿತಾರೋ ಅದು ನಮಗೆ ಸಂಬಂಧವಲ್ಲದ ವಿಷಯ ಅನ್ನೋ ಜಾಯಮಾನ ಕೆಲವರಿಗಿದೆ. ಗೆಳೆಯರೆ, ಈಗ ಹೇಳಿ, ನಮ್ಮ ಹಕ್ಕುಗಳಿಗೆ ಬೇಕೇ ಬೇಕು ಅನ್ನೋ ನಾವು ನಮ್ಮ ಕರ್ತವ್ಯಗಳನ್ನು ಎಷ್ಟರ ಮಟ್ಟಿಗೆ ಪಾಲಿಸ್ತಿದ್ದೀವಿ? ಈ ದೇಶದ ಅನುಕೂಲತೆಗಳೆಲ್ಲವೂ ನಮಗೆ ಬೇಕು, ಆದರೆ ಅದರ ಋಣ ತೀರಿಸೋದು ನಮಗೆ ಸಂಬಂಧಪಟ್ಟದ್ದಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಯಾರನ್ನೋ ಗುರಿಯಾಗಿಸಿ ಮಾತಾಡಿ ಅವರಿಗೆ ನೋವುಂಟು ಮಾಡೋದು ನನ್ನ ಉದ್ದೇಶ ಅಲ್ಲ. ಆದರೆ ಯಾವುದೇ ಧರ್ಮೀಯರಾಗಲಿ, ನಮಗೆ ಧರ್ಮಕ್ಕಿಂತಲೂ ಈ ದೇಶ, ಈ ನೆಲ ದೊಡ್ಡದಾಗಿರಬೇಕು, ಮುಖ್ಯವಾಗಿರಬೇಕು. Our country should be the top priority for each and every one of us ಅಂತ ಹೇಳ್ತಾ ನಾನು ನಿರ್ಗಮಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.